ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ವಿಡಿಯೋದಲ್ಲಿ 30 ಇಂಚು ಚೆಸ್ಟ್ ಮೆಜರ್ಮೆಂಟು ಬಾಡಿ ಮೆಜರ್ಮೆಂಟ್ಸ್ಗೆ ಒಂದು ಬ್ಲೌಸ್ ಕಟಿಂಗ್ನ ಮಾಡಿ ತೋರಿಸ್ತೀನಿ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಇರುತ್ತೆ, ಏನು ಅಂದರೆ neck width, shoulder, armhole downing, front dots, cross belt, sleeve, armhole downing, sleeve rounding, body piece armhole rounding, ಈ ಮೆಜರ್ಮೆಂಟ್ಸು ನಾನು ಫಿಕ್ಸ್ಡ್ ಮೆಜರ್ಮೆಂಟ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ 30 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟೆಷ್ಟು ಇಂಚು ಮಾರ್ಕ್ ಮಾಡಬೇಕು. ಈಗ ನಾನು ಇವನ್ನ ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಇವೆಲ್ಲ ಹೇಳ್ಕೊಟ್ಟಿದ್ದೀನಲ್ವ, ಈ ಮೆಜರ್ಮೆಂಟ್ಸು ಫಿಕ್ಸ್ಡ್ ಮೆಜರ್ಮೆಂಟ್ಸು ಫಾರ್ಮುಲಾ ಪ್ರಕಾರ ತಿಳಿಸ್ಕೊಡ್ತೀನಿ. ನೀವು ಒಂದ್ಸಾರಿ ಇದನ್ನು ತಿಳ್ಕೊಂಡ್ರೆ ಈ 30 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಾನೀಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಲ್ವ ಅಷ್ಟು ಮಾರ್ಕ್ ಮಾಡಿ ಈಸಿಯಾಗಿ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ನಿಮ್ಗೆ ಯಾವುದೇ ಆಲ್ಟ್ರೇಷನ್ ಬರೋದಿಲ್ಲ. ನಿಮಗೆ ಕೆಲವು ಮೆಜರ್ಮೆಂಟ್ಸ್ ಮಾತ್ರ ಬೇಕು, ಬ್ಲೌಸ್ ಲೆಂತು, ಚೆಸ್ಟ್ ಮೆಜರ್ಮೆಂಟು ಮತ್ತು waist measurement, sleeve length, sleeve loose, front deep ಮತ್ತು ಬ್ಯಾಕ್ ಡೀಪು. ಇಷ್ಟು ಮೆಜರ್ಮೆಂಟ್ಸ್ನ ನೀವು ತೊಗೊಂಡ್ರೆ ಇನ್ನು ಮಿಕ್ಕಿರೋ ಮೆಜರ್ಮೆಂಟ್ಸು ಆ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾನು ನಿಮಗೆ ಫಿಕ್ಸ್ಡ್ ಆಗಿ ನೀವು ಎಷ್ಟು ಇಂಚು ತೊಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ನೋಡಿ, ನಿಮಗೆ ಈ ವಿಡಿಯೋ ಖಂಡಿತವಾಗ್ಲೂ 100% ಯೂಸ್ ಆಗುತ್ತೆ. ಓಕೆ, ಹಾಗೆ ಕೆಲವರು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಏನು ಅಂದರೆ ಜಾಸ್ತಿ ಕಟಿಂಗ್ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಾಯಿದ್ದಾರೆ, ನೀವು ಸ್ಟಿಚಿಂಗ್ ವೀಡಿಯೋಸ್ನ ಏನಕ್ಕೆ ಅಪ್ಲೋಡ್ ಮಾಡ್ತಾ ಇಲ್ಲ, ಅಪ್ಲೋಡ್ ಮಾಡಿ ಅಂತ. ರೀಸನ್ ಏನಿಲ್ಲ, ಯೂಟ್ಯೂಬು ಅನಾಲಿಸಿಸ್ ಪ್ರಕಾರ ಯೂಟ್ಯೂಬಲ್ಲಿ ಸರ್ಚ್ ಮಾಡೋರು ಏನಂದರೆ ಈ ಕಟಿಂಗ್ ಬಗ್ಗೆನೇ ಜಾಸ್ತಿ ಸರ್ಚ್ ಮಾಡ್ತಾರೆ. 70 to 80%ವರೆಗೂ blouse cutting ಮತ್ತು dress cutting ಬಗ್ಗೆನೇ ತುಂಬ ಜನ ಸರ್ಚ್ ಮಾಡ್ತಾಯಿದ್ದಾರೆ. ಮತ್ತು ನಾನು ವೀಡಿಯೋಸು ಸ್ಟಿಚಿಂಗ್ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ಅಷ್ಟು ರೀಚ್ ಬರೋದಿಲ್ಲ, ವ್ಯೂಸ್ ಬರೋದಿಲ್ಲ ಕಟಿಂಗ್ ವೀಡಿಯೋಸಿಗೆ ಬಂದಷ್ಟು. ಆ ರೀಸನ್ಸಿಂದ ನಾನು ಜಾಸ್ತಿ ಕಟಿಂಗ್ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಾಯಿರೋದು. ಸ್ಟಿಚಿಂಗ್ ವೀಡಿಯೋಸ್ ತುಂಬ ಕಡಿಮೆ ಜನ ಕೇಳ್ತಾರೆ. ಅದರಲ್ಲೂ ಸ್ಟಿಚಿಂಗಲ್ಲಿ ಕೆಲವು ಡೌಟ್ಸ್ ಇರುತ್ತೆ, ಅದರ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ಟಿಚಿಂಗ್ ವೀಡಿಯೋಸ್ ಕೇಳ್ತಾ ಇದ್ದಾರೆ. ಸ್ಟಿಚಿಂಗಲ್ಲಿ ನಿಮಗೆ ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡೋಂಥದ್ದು ಏನಿರೋದಿಲ್ಲ, ಪೀಸ್ ಟು ಪೀಸ್ ಜಾಯಿಂಟ್ ಮಾಡೋದಿರುತ್ತೆ. ಯಾವುದೇ ಬ್ಲೌಸ್, ಯಾವುದೇ ಮಾಡಲ್ ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು. ವೆಸ್ಟರ್ನ್ ಪ್ಯಾಟ್ರನಲ್ಲಾದರೆ ನೀವು ಎಕ್ಸ್ಟ್ರಾ ಡಿಸೈನ್ಸ್ ಇರುತ್ತೆ, ಪ್ಯಾಟ್ರನ್ನೇ ಚೇಂಜ್ ಇರುತ್ತೆ, ಅದರಲ್ಲಿ ನೀವು ಸ್ಟಿಚಿಂಗಲ್ಲಿ ತಿಳ್ಕೊಳ್ಳೋದು ತುಂಬ ಇರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ 100% ಈ ವಿಡಿಯೋ ಯೂಸ್ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. 80 ಸೆಂಟಿಮೀಟ್ರು ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ. ನೀಟಾಗಿ ಫಸ್ಟ್ ಐರನ್ ಮಾಡ್ಕೊಳ್ಬೇಕು. ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ನಾನು ಯಾವ ರೀತಿ ಆದರೆ ಮಾರ್ಕಿಂಗ್ ಮಾಡಿ ನಿಮಗೆ ಮೆಜರ್ಮೆಂಟ್ಸ್ನ ತಿಳಿಸ್ಕೊಡ್ತೀನೋ ಆ್ಯಸ್ it is follow ಮಾಡಿ. 30 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಸ್ದು ನಿಮ್ಮ ಮನೇಲಿ ಯಾರಾದರೂ ಇದ್ದರೆ, ಇಲ್ಲ ನಿಮಗೆ ಕಸ್ಟಮರ್ಸ್ ಯಾರಾದರೂ ಬ್ಲೌಸ್ ಕೊಟ್ಟಿದ್ದರೆ ಒಂದು ಸಾರಿ ಈ ರೀತಿ ನೀವು ಮಾರ್ಕಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ನೋಡಿ, ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಓಕೆ, ಫಸ್ಟು ನಾವು ಲೈನಿಂಗ್ ನೀಟಾಗಿ ಐರನ್ ಮಾಡ್ಕೊಂಡ ನಂತರ ಸ್ಟ್ರೈಟಾಗಿ ಲೈನಿಂಗಿಗೆ ಮಾರ್ಕ್ ಮಾಡಿಕೊಂಡು ಲೈನಿಂಗ್ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು.
ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಲೆಂತು ಫಸ್ಟು ನಿಮ್ಗೆ ಇಂಪಾರ್ಟೆಂಟ್ ಏನು ಅಂದರೆ ಲೆಂತು. ಬ್ಲೌಸ್ ಲೆಂತು ನೀವು ಆಯಾ ಕಸ್ಟಮರ್ಸ್ದು ಇಲ್ಲ ಆಯಾ ಪರ್ಸನ್ದು ಬ್ಲೌಸ್ ಲೆಂತ್ ಎಷ್ಟಿರುತ್ತೆ ಅನ್ನೋದು ನೀವು ಬಾಡಿ ಮೆಜರ್ಮೆಂಟ್ಸು ತೊಗೊಳ್ಬೇಕು. ಫಸ್ಟು ಬ್ಲೌಸ್ ಲೆಂತು ಜನ್ರಲ್ಲಾಗಿ ನಾನು ತಿಳಿಸ್ತೀನಿ, ಓಕೆನಾ? 13.5 ಇಂಚು. ಸ್ವಲ್ಪ ಹೈಟ್ ಕಡಿಮೆ ಇದ್ದರೆ 13 ಇಂಚು, ಇನ್ನೂ ಸ್ವಲ್ಪ ಹೈಟ್ ಕಡಿಮೆ ಇದ್ದರೆ 12.5 ಇಂಚು. ಈ 30 ಇಂಚ್ ಚೆಸ್ಟ್ ಮೆಜರ್ಮೆಂಟಿಗೆ 12.5 13 ಇಂಚುವರೆಗೂ ಕರೆಕ್ಟಾಗಿರುತ್ತೆ, ಓಕೆನಾ? ಸ್ವಲ್ಪ ಹೈಟ್ ಕಡಿಮೆ ಇದ್ದರೆ 13.5 ಇಂಚುವರೆಗೂ ಬರ್ಬೋದು ಈ 30 ಇಂಚು ಚೆಸ್ಟ್ ಮೆಜರ್ಮೆಂಟಿಗೆ. ನೀವು ಒಂದು ಸಾರಿ ಕ್ಲಾರಿಟಿಗೋಸ್ಕರ ಬ್ಲೌಸ್ ಲೆಂತ್ನ ಬಾಡಿ ಮೆಜರ್ಮೆಂಟ್ಸಲ್ಲಿ ತೊಗೊಳ್ಳಿ. ನಾನೊಂದು 13 ಇಂಚಿಗೆ ಮಾರ್ಕ್ ಮಾಡ್ತೀನಿ. ಶೋಲ್ಡರ್ ಮಾರ್ಜಿನು ಸೇರಿಸ್ಕೊಂಡು 13.5 ಇಂಚು. ಬ್ಲೌಸ್ ಲೆಂತ್ ಎಷ್ಟಿರುತ್ತೋ ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಫಸ್ಟ್ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಫಾರ್ಮುಲಾ ಪ್ರಕಾರ ನಾನು ನಿಮಗೆ ಫಿಕ್ಸ್ಡ್ ಮೆಜರ್ಮೆಂಟ್ಸ್ ತಿಳಿಸ್ಕೊಡ್ತೀನಿ. ಶೋಲ್ಡರು 30 ಇಂಚು ಚೆಸ್ಟ್ ಮೆಜರ್ಮೆಂಟಿಗೆ 5 ಇಂಚ್ ತೊಗೊಳ್ಳಿ, ಯಾವುದೇ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಹಾರ್ಮೋಲ್ ಡೌನಿಂಗು ಅಷ್ಟೇ 5 ಇಂಚ್ ತೊಗೊಳ್ಳಿ. ಇದು ಬಾಕ್ಸ್ ಟೈಪು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ವಿಡ್ತು 2.5 ಇಂಚ್ ತೊಗೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, 2.5 ಇಂಚು ಕ್ಲಾರಿಟಿ. ನೆಕ್ ಡೀಪು 9.5 ಇಂಚ್ ಕರೆಕ್ಟ್ ಇರುತ್ತೆ ಡೀಪು, ಓಕೆನಾ? ನೀವು ಬೇಕು ಅಂದರೆ ಕಸ್ಟಮರ್ಸ್ನ ಕೇಳಿ, ಇನ್ನೂ ಸ್ವಲ್ಪ ಕಡಿಮೆ ಇಲ್ಲ ಜಾಸ್ತಿ, ಜಾಸ್ತಿ ಅಂದರೆ ತುಂಬ ಜಾಸ್ತಿ ಇಲ್ಲ, ಓಕೆನಾ? ಇನ್ನೊಂದು ಅರ್ಧ ಇಂಚು ಜಾಸ್ತಿ, ಲಾಸ್ಟ್ 10 ಇಂಚುವರೆಗೂ ರೆಡಿ ಡೀಪ್ನ ತೊಗೊಳ್ಬೋದು. ಶೋಲ್ಡರ್ ಡ್ರಾಪ್ ಏನು ಬರೋದಿಲ್ಲ. 9, 9.5 ಇಂಚು ಕರೆಕ್ಟ್ ಇರುತ್ತೆ ಡೀಪು. ತುಂಬ ಕಡಿಮೆನೂ ಅನಿಸೋದಿಲ್ಲ, ತುಂಬ ಜಾಸ್ತಿನೂ ಅನಿಸೋದಿಲ್ಲ. ಈ 30 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಈ ಲೆಂತ್ಗೆ, ಓಕೆನಾ, ಕರೆಕ್ಟ್ ಇರುತ್ತೆ. 9ರಿಂದ 9.5 ಇಂಚು. 10 ಇಂಚ್ ಅಂದರೆ ಸ್ವಲ್ಪ ಡೀಪ್ ಜಾಸ್ತಿ ಆಗುತ್ತೆ. ನೋಡಿಕೊಂಡು ನೀವು ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ. ಕಸ್ಟಮರ್ಸ್ನ ಕೇಳಿ, ಇಲ್ಲ ಆ ಬ್ಲೌಸ್ ಆ ಚೆಸ್ಟ್ ಮೆಜರ್ಮೆಂಟು ಆ ಬ್ಲೌಸ್ ಯಾರ್ದಿರುತ್ತೋ ಅವ್ರನ್ನ ಕೇಳಿ ಡೀಪ್ನ ತೊಗೊಂಡು ಮಾರ್ಕ್ ಮಾಡಿ. ಈ ಶೋಲ್ಡರ್ ಪಟ್ಟಿ ಇರುತ್ತಲ್ವ, ಇದರ ಸೆಂಟ್ರಿಗೆ ಸ್ಕೇಲ್ನ ಈ ರೀತಿ ಇಟ್ಕೊಂಡು ಬ್ಯಾಕ್ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಲೆಂತು ಈ ಮಾರ್ಕಿಂದ ಇದು ಒಂದು 3 ಇಂಚ್ ಇರಲಿ, ಓಕೆನಾ? ಈ ಕಡೆ ಸೈಡ್ ಅರ್ಧ ಇಂಚು, ಈ ಕಡೆ ಸೈಡ್ ಅರ್ಧ ಇಂಚು ಈ ಡಾಟ್ನ ಇಟ್ಕೊಳ್ಬೇಕು. ಫಿಕ್ಸು ಶೋಲ್ಡರ್ ಫಿಕ್ಸು 5 ಇಂಚು, ನೆಕ್ ವಿಡ್ತ್ 2.5 ಇಂಚು ಫಿಕ್ಸು, ಹಾರ್ಮೋಲ್ ಡೌನಿಂಗು 5 ಇಂಚು ಫಿಕ್ಸು, ಈ ಡಾಟು ಲೆಂತ್ 3 ಇಂಚು ಫಿಕ್ಸು, ಇದು ಆ ಕಡೆ ಸೈಡ್ ಅರ್ಧ ಇಂಚು, ಈ ಕಡೆ ಸೈಡ್ ಅರ್ಧ ಇಂಚು ಡಾಟು, ಇಷ್ಟು ಫಿಕ್ಸು. ಡೀಪಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡ್ಕೊಳ್ಬೇಕು, ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಡೀಪು ಮತ್ತು ಬ್ಲೌಸ್ ಲೆಂತು, ಓಕೆ? ಇಷ್ಟ ಆಯ್ತಲ್ವ? Next chest measurement. Chest 30 ಇಂಚು ಅಂದರೆ ಅದರಲ್ಲಿ 4ನೇ ಭಾಗ 7.5 ಇಂಚು, ಅದಕ್ಕೊಂದು ಅರ್ಧ ಇಂಚು ಸೇರಿಸ್ಕೊಂಡು 8 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಬೇಡ. ವೇಸ್ಟ್ ಮೆಜರ್ಮೆಂಟ್ ಮಾತ್ರ ನೀವು ಕಂಪಲ್ಸರಿ ತೊಗೊಳ್ಳೇಬೇಕು. ಆ ವೇಸ್ಟ್ ಮೆಜರ್ಮೆಂಟು ಸೊಂಟದ ಅಳತೆ ಎಷ್ಟಿರುತ್ತೋ ಅಷ್ಟಕ್ಕೆ ಫಸ್ಟ್ ಒಂದು ಮಾರ್ಕ್ನ ಮಾಡಿಕೊಂಡು ಎಕ್ಸ್ಟ್ರಾ 1 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈ 1 ಇಂಚಿಗೆ ಎಕ್ಸ್ಟ್ರಾ ಏನಕ್ಕೆ ಅಂದರೆ ಇಲ್ಲಿ ನೀವು ಡಾಟ್ಗೆ ಬೇಕಾಗುತ್ತಲ್ವ, ಅದನ್ನು ಫಸ್ಟೇ 1 ಇಂಚ್ ಎಕ್ಸ್ಟ್ರಾ. ಅಂದರೆ ಸೊಂಟದ ಅಳತೆ ಈಗ ಒಂದು 26 ಇಂಚ್ ಇತ್ತು ಅಂದ್ಕೊಳ್ಳಿ ಎಕ್ಸಾಂಪಲ್ಗೆ. ಅದರಲ್ಲಿ 4ನೇ ಒಂದು ಭಾಗ ಅಂದರೆ 26 ಇಂಚನ್ನ 4 ಭಾಗ ಮಾಡಬೇಕು. 4 ಭಾಗ ಅಂದರೆ 26 ಇಂಚ್ ಇದ್ದರೆ ಅರ್ಧ 13, ಅದರಲ್ಲಿ ಅರ್ಧ 6.5 ಇಂಚು. ಈ ರೀತಿ ಸೊಂಟದ ಅಳತೆ ನೀವು ಎಷ್ಟು ತೊಗೊಂಡಿರ್ತೀರೋ ಅದನ್ನು 4 ಭಾಗ ಮಾಡಿ, ಅದರಲ್ಲಿ ಒಂದು ಭಾಗಕ್ಕೆ ಫಸ್ಟ್ ಒಂದು ಮಾರ್ಕ್ನ ಮಾಡಿ, ನಂತರ ಎಕ್ಸ್ಟ್ರಾ 1 ಇಂಚ್ಗೆ ಒಂದು ಮಾರ್ಕ್ನ ಮಾಡಿ. ಈ ಎಕ್ಸ್ಟ್ರಾ 1 ಇಂಚು ಮತ್ತು ಈ ಚೆಸ್ಟ್ ಮಾರ್ಕು ಈ ಎರಡು ಇರುತ್ತಲ್ವ, ಈ ಎರಡು ಮಾರ್ಕಿಗೆ ಸ್ಟ್ರೈಟಾಗಿ ಸ್ಕೇಲ್ನ ಈ ರೀತಿ ಇಟ್ಟು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆ, ನೆಕ್ಸ್ಟು 2 ಇಂಚ್ ಎಕ್ಸ್ಟ್ರಾ ಈ ಮಾರ್ಕಿಂದ ಇದು 2 ಇಂಚ್ ಎಕ್ಸ್ಟ್ರಾ, ಇದು ಸೈಡಲ್ಲಿ 2ರಿಂದ 3 ಹೊಲಿಗೆ ಹಾಕ್ಕೊಳ್ಳೋದಕ್ಕೆ ಸೈಡ್ ಮಾರ್ಜಿನ್ 2 ಇಂಚ್ ಎಕ್ಸ್ಟ್ರಾ, ಇದು ಇಲ್ಲಿಂದ ಇಲ್ಲಿವರೆಗೂ. ಓಕೆ, ನೆಕ್ಸ್ಟು ಹಾರ್ಮೋಲ್ ಶೇಪ್ಗೋಸ್ಕರ 3/4 ಇಂಚ್ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ 3/4 ಇಂಚು. ಓಕೆನಾ? ಹಾರ್ಮೋಲ್ ಶೇಪು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡು ನೀಟಾಗಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮೋಲ್ ರೌಂಡಿಂಗ್ ಬೇಕು ಅಂದರೆ ನೀವು ಚೆಕ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಓಕೆ, ನಿಮಗೇನು ಅಂಥ ಆಲ್ಟ್ರೇಷನ್ ಏನು ಬರೋದಿಲ್ಲ, ಪರ್ಫೆಕ್ಟಾಗೇ ಇರುತ್ತೆ. ಓಕೆ, ಇಷ್ಟು ಬ್ಯಾಕ್ ಸೈಡ್ ಪಾರ್ಟು. ಕನ್ಫ್ಯೂಷನ್ ಇಲ್ಲದೆ ನಿಮಗೆ ಕ್ಲಾರಿಟಿಯಿಂದ ನಾನು ಫಿಕ್ಸಡ್ ಮೆಜರ್ಮೆಂಟ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಪ್ರಕಾರ ನೀವು ಈಸಿಯಾಗಿ ಈ 30 inch chest measurement back side part ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಈ ಮಾರ್ಜಿನ್ಸ್ ಇರುತ್ತಲ್ವ, ಇದಕ್ಕೆ ಕರೆಕ್ಟಾಗಿ ಈ ರೀತಿ ನಾಚನ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟು ಲೈನಿಂಗ್ನ ರಿವರ್ಸ್ ಮಾಡಿಕೊಂಡು ಓಪನ್ ನಮ್ಮ ಸೈಡ್ ಇರಬೇಕು. ದೊಡ್ಡ ಪನ್ನಾಗಿರೋದ್ರಿಂದ ನಮಗೆ ಕ್ಲಾತು ತುಂಬಾ ಇರುತ್ತೆ, ನೋಡಿಕೊಂಡು ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಬ್ಯಾಕ್ ಸೈಡ್ ಪಾರ್ಟ್ನ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು ಫಸ್ಟು. ನೆಕ್ಸ್ಟು ಈ ಆರ್ಮೋಲ್ ರೌಂಡಿಂಗು ಶೋಲ್ಡರು ನೀಟಾಗಿ ಬ್ಯಾಕ್ ಸೈಡ್ ಪಾರ್ಟ್ನ ನೋಡಿ ಮಾರ್ಕ್ ಮಾಡ್ಕೊಳ್ಳಿ. Chest, neck width, shoulder measurement ಆದ ನಂತರ ಮತ್ತು ಈ ಕಡೆ ಸೈಡು ಫೋಲ್ಡಿಂಗ್ ಇರುತ್ತಲ್ವ, ಫೋಲ್ಡಿಂಗ್ ಪಕ್ಕದಲ್ಲೇ ಸ್ಟ್ರೈಟಾಗಿ ಸ್ಕೇಲ್ ತೊಗೊಂಡಾದರೂ ನೀವು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಆದರೂ ಮಾರ್ಕ್ ಮಾಡ್ಬೋದು. ಇದು ಬ್ಯಾಕ್ ಲೆಂತು. ಇಷ್ಟು ಮಾರ್ಕಿಂಗ್ಸ್ನ ಮಾಡಿಕೊಂಡು ಬ್ಯಾಕ್ ಸೈಡ್ ಪಾರ್ಟ್ನ ಸೈಡ್ಗೆ ಇಟ್ಕೊಳ್ಳಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಲೆಂತ್ಗೆ ಮಾರ್ಕ್ ಮಾಡಿದ್ವಲ್ವ, ಈ ರೀತಿ ಸ್ಟ್ರೈಟಾಗೊಂದು ಮಾರ್ಕ್ ಮಾಡ್ಕೊಳ್ಳಿ ಫಸ್ಟು. ಈಗ ಇದು ನೆಕ್ ಬಿಡ್ತಿದೆ, ಇದು ಚೆಸ್ಟ್ ಮಾರ್ಕ್ ಇದೆ. ಈಗ ಡೀಪು ಫ್ರಂಟ್ ಡೀಪು ರೆಡಿ 5.5 ಇಂಚುವರೆಗೂ ತೊಗೊಳ್ಬೋದು, ಕರೆಕ್ಟ್ ಇರುತ್ತೆ. ಓಕೆನಾ? ಇನ್ನು ಸ್ವಲ್ಪ ಡೀಪ್ ಬೇಕಂದರೆ 6 ಇಂಚುವರೆಗೂ ತೊಗೊಳ್ಬೋದು. 5.5 ಇಂಚ್ ಆದರೆ ಮೇಲ್ಗಡೆ ಮಾರ್ಜಿನ್ ಸೇರಿಸ್ಕೊಂಡು 6 ಇಂಚುವರೆಗೂ ಮಾರ್ಕ್ ಮಾಡಿ, 6 ಇಂಚ್ ರೆಡಿ ಡೀಪ್ ಇದ್ದರೆ 6.5 ಇಂಚುವರೆಗೂ ಮಾರ್ಕ್ ಮಾಡ್ಕೊಳ್ಬೋದು. ಇದನ್ನು ಫಸ್ಟ್ ಬಾಕ್ಸ್ ಟೈಪು ನಾವು ಮಾರ್ಕ್ನ ಮಾಡಿಕೊಂಡು ಈ ಬಾಕ್ಸ್ ಒಳಗಡೆನೆ ಫ್ರಂಟ್ ಸೈಡ್ ನೆಕ್ಕು, ತುಂಬ ಜನ ರೌಂಡ್ ನೆಕ್ಕು ಕೇಳ್ತಾ ಇರ್ತಾರೆ, ಹಾಗಾಗಿ ರೌಂಡ್ ನೆಕ್ಕು ಮಾರ್ಕ್ ಮಾಡಿದ್ದೀನಿ. Square, V neck, U neck, ಈ ರೀತಿ ನೀವು ಯಾವುದಾದ್ರೂ ಒಂದು ಶೇಪ್ ನೆಕ್ನ ಮಾರ್ಕ್ನ ಮಾಡ್ಕೊಳ್ಬೋದು. ಬ್ಲೌಸ್ಗೆ ಆಲ್ಮೋಸ್ಟ್ ರೌಂಡ್ ನೆಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಡಾಟ್ಸು ಫ್ರಂಟ್ ಸೈಡಲ್ಲಿ ಡಾಟ್ಸು ಫಿಕ್ಸ್ ನಾನು ತಿಳಿಸ್ಕೊಡ್ತೀನಿ, ಅಷ್ಟನ್ನೇ ಮಾರ್ಕ್ ಮಾಡಿ, ಚೇಂಜ್ ಏನು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಓಕೆನಾ? ಈ ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನಿಂದ ಸೇರಿಸ್ಕೊಂಡು 9 ಇಂಚ್ ತೊಗೊಳ್ಳಿ. ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನಿಂದ ಸೇರಿ 9 ಇಂಚಿಗೆ ಒಂದು ಮಾರ್ಕ್ ಮಾಡಿ. ಇದು ಇಲ್ಲಿಂದ ಎಕ್ಸ್ಟ್ರಾ 3 ಇಂಚಿಗೆ ಮತ್ತೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾಯ್ತಲ್ವಾ? ಈ ಶೋಲ್ಡರ್ ಸೆಂಟ್ರಿಗೆ ಸ್ಕೇಲ್ನ ಈ ರೀತಿ ಇಟ್ಕೊಂಡ್ರೆ ನಿಮಗೆ ಸೆಂಟ್ರ್ ಗೊತ್ತಾಗುತ್ತೆ. ಶೋಲ್ಡರ್ ಸೆಂಟ್ರಿಗೆ ಈ ರೀತಿ ಸ್ಟ್ರೈಟಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದ ನಂತರ ಈ ಡಾಟ್ ಬಿಡ್ತು ಈ ಕಡೆ ಸೈಡು 3/4 ಇಂಚು, ಈ ಕಡೆ ಸೈಡು 3/4 ಇಂಚು, ಎರಡೂ ಕಡೆ 3/4 3/4 ಇಂಚಿಗೆ ಮಾರ್ಕ್ನ ಮಾಡಿ ಈ ಡಾಟ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಡಾಟ್ ವಿಡ್ತು. ಓಕೆ, ನೆಕ್ಸ್ಟು ಈ ಡೀಪ್, ಇದ್ರ ಡೀಪ್ ಮಾರ್ಕ್ ಇದೆ ಅಲ್ವ, ಡೀಪ್ ಮಾರ್ಕ್ ಮತ್ತು ಈ ಡಾಟ್ ಮಾರ್ಕ್, ಈ ಎರಡು ಮಾರ್ಕ್ ಸೆಂಟ್ರಿಗೆ ತಗೊಳ್ಳಿ ಈ ಡಾಟ್ನ. ಆಯ್ತಲ್ವ? ಮತ್ತು ಈ ಡೀಪ್ ಸರಿಯಾಗಿ ತಗೊಳ್ಳಿ, ಕನ್ಫ್ಯೂಸ್ ಏನಿರೋದಿಲ್ಲ, ನೀವು ಕ್ಲಾರಿಟಿಯಿಂದ ನಿಮಗೆ ಕ್ಲಾರಿಟಿ ಇರಲಿ ಅಂತ ತಿಳಿಸ್ತಾ ಇದ್ದೀನಿ. ಈ ಡೀಪು ಮಾರ್ಕ್ ಇರುತ್ತಲ್ವ, ಅಲ್ಲಿ ಕರೆಕ್ಟಾಗಿ ಈ ಡಾಟ್ ಇರಲಿ, ಮತ್ತು ಈ ಎರಡು ಡಾಟ್ ಸೆಂಟ್ರಿಗೆ ಈ ಡಾಟ್ ಇರಲಿ, ನಿಮಗೆ ಒಂದು ಕ್ಲಾರಿಟಿ ಇರುತ್ತೆ. ಓಕೆ, ನೆಕ್ಸ್ಟು ಇಲ್ಲಿಂದ 1.5 ಇಂಚಿಗೆ ಈ ಕಡೆ ಸೈಡ್ ಒಂದು ಮಾರ್ಕ್ ಮಾಡಿ, ಈ ಕಡೆ ಸೈಡು ಒಂದು ಮಾರ್ಕು. ಅಂದರೆ ಈ ಡಾಟಿಂದ ಇಲ್ಲಿಗೆ 1.5 ಇಂಚು, ಈ ಡಾಟಿಂದ ಇಲ್ಲಿಗೆ 1.5 ಇಂಚು. ಇದು ಹಾರ್ಮೋಲ್ ಡಾಟು. ನೆಕ್ಸ್ಟ್ ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಡಾಟು. ಈ ಸೈಡ್ ಫಿಟ್ಟಿಂಗ್ ಕಡೆ ಬರೋ ಡಾಟು ನಿಮಗೆ ಈ ಡಾಟ್ಗಿಂತ ಒಂದು 1/4 ಇಂಚಿಲ್ಲ ಅರ್ಧ ಇಂಚು ಮೇಲೆ ಇರಲಿ. ಓಕೆನಾ? ಈ ಡಾಟ್ಗಿಂತ ಒಂದು 1/4 ಇಂಚಿಲ್ಲ ಅರ್ಧ ಇಂಚು. ಇಷ್ಟು ಈ ಡಾಟ್ಸು. ಈ ಡಾಟ್ಸು ಫಿಕ್ಸು. ನೀವೀಗ ನಾನು ಎಷ್ಟು ಮೆಜರ್ಮೆಂಟ್ಸ್ಗೆ ಮಾರ್ಕ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅಷ್ಟೇ ಮೆಜರ್ಮೆಂಟ್ ಇಟ್ಟು ನೀವು ಮಾರ್ಕ್ ಮಾಡಿ ಕಟ್ ಮಾಡಿ, ಯಾವುದೇ ಆಲ್ಟ್ರೇಷನ್ನು ಬರೋದಿಲ್ಲ. ಇದಾಯ್ತಲ್ವ?
ನೆಕ್ಸ್ಟ್ ಕ್ರಾಸ್ ಬೆಲ್ಟ್ಗೋಸ್ಕರ, ಓಕೆನಾ, ಈ ಕಡೆ ಉಕ್ಸ್ ಪಟ್ಟಿ ಸೈಡು 2 ಇಂಚಿಗೆ ಮಾರ್ಕ್ ಮಾಡಿ, ಈ ಕಡೆ ಸೈಡು 1.5 ಇಂಚಿಗೆ ಮಾರ್ಕ್ ಮಾಡಿ. ಈ ಡಾಟಿಂದ ಈ ರೀತಿ ಈ ಡಾಟ್ ಈ ಮಾರ್ಕ್ವರೆಗೂ ಕ್ರಾಸಾಗಿ ಬರುತ್ತೆ. ಒಂದು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಸ್ಟ್ರೈಟ್ ಅಂದರೆ ಕ್ರಾಸ್ ಬರುತ್ತೆ. ನೆಕ್ಸ್ಟು ಈ ಮಾರ್ಕಿಗೆ ಈ ಡಾಟಿಂದ ಈ ಕಡೆ, ಈ ಡಾಟಿಂದ ಈ ಕಡೆ ನಾವು ಇಲ್ಲಿ 1.5 ಇಂಚು, ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡಿದ್ವಲ್ವ, ಅದಕ್ಕೆ ಈ ರೀತಿ ನಾವು ಶೇಪ್ನ ಮಾರ್ಕ್ ಮಾಡಬೇಕು. ನಂತರ ಚೆಸ್ಟ್ ಪಾಯಿಂಟಿಂದ ಚೆಸ್ಟ್ ಮಾರ್ಕಿಂದ ಸ್ಟ್ರೈಟಾಗಿ ಒಂದು ಮಾರ್ಕಿಂಗು, ಎಕ್ಸ್ಟ್ರಾ ಮಾರ್ಜಿನ್ಗೆ ಮತ್ತೊಂದು ಮಾರ್ಕಿಂಗು 2 ಇಂಚು. ಇದು ಫ್ರಂಟ್ ಸೈಡ್ ಪಾರ್ಟು ಮಾರ್ಕಿಂಗ್. ಇದು ಕಂಪ್ಲೀಟ್. ಇದು ನಿಮಗೆ ಫಿಕ್ಸ್ ಮಾರ್ಕಿಂಗು. ಇದರಲ್ಲಿ ನೀವು ಯಾವುದು ಬದಲಾವಣೆ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿರುತ್ತೆ. ಇಷ್ಟನ್ನೇ ನೀವು ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಫ್ರಂಟ್ ಆರ್ಮೋಲ್ ಶೇಪು ಮಾರ್ಕರಿಂದ ಈ ರೀತಿ ಡಾಟ್ಸ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ. ಈ ಮಾರ್ಕ್ ಬಿಟ್ಟು ಒಂದು 1/4 ಇಂಚು ಹೊರಗಡೆ ಸೈಡು ಕಟ್ ಮಾಡ್ಕೊಳ್ಬೇಕು. ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಶೇಪ್ ಇರುತ್ತಲ್ವ, ಪ್ರತಿಯೊಂದು ಚೆಸ್ಟ್ ಮೆಜರ್ಮೆಂಟ್ಗೂ ಈ ರೀತಿ ಶೇಪ್ ಬರೋದಿಲ್ಲ. ಅಂದರೆ ಈ ಕಡೆ ಸೈಡ್ ಇಷ್ಟು, ಈ ಕಡೆ ಸೈಡ್ ಇಷ್ಟು, ಈ ರೀತಿ ಶೇಪು ಪ್ರತಿಯೊಂದು ಮೆಜರ್ಮೆಂಟ್ಗೂ ಬರೋದಿಲ್ಲ. ಕೆಲವು ಮೆಜರ್ಮೆಂಟ್ಸ್ಗೆ ಇಲ್ಲಿಂದ ಇದು ಸ್ಟ್ರೈಟೇ ಬರುತ್ತೆ, ಓಕೆನಾ. ಕೆಲವು ಮೆಜರ್ಮೆಂಟ್ಸ್ಗೆ ಇದು ಈ ರೀತಿ ಕ್ರಾಸ್ ಬರುತ್ತೆ. ಅದು ಯಾವುದು ಅಂದರೆ ಬ್ಲೌಸ್ ಲೆಂತ್ ಸ್ವಲ್ಪ ಕಡಿಮೆ ಇದ್ದು ಡಾಟ್ ಲೆಂತ್ ಜಾಸ್ತಿ ಇದ್ದರೆ ಶೇಪ್ ತುಂಬ ಬರುತ್ತೆ. ಬ್ಲೌಸ್ ಲೆಂತ್ ಕಡಿಮೆ ಇದ್ದು ಡಾಟ್ ಲೆಂತು ಕಡಿಮೆ ಇದ್ದರೆ ಇದು ಸ್ಟ್ರೈಟೇ ಬರುತ್ತೆ. ಇದು ಒಂದು ಪಾಯಿಂಟು ನೀವು ಗಮನದಲ್ಲಿಟ್ಕೊಳ್ಬೇಕು. ಇದು ಫ್ರಂಟ್ ಸೈಡ್ ಪಾರ್ಟು. ಈಗ ಫಿಕ್ಸ್ ಈ ಡಾಟ್ಸ್ ಎಷ್ಟು ಇಂಚಿಗೆ ನಾನು ತಿಳಿಸ್ಕೊಟ್ಟಿದ್ದೀನೋ ಅಷ್ಟು ಇಂಚಿಗೆ ಈ ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಇರುತ್ತೆ. ನೆಕ್ಸ್ಟು ಕ್ರಾಸ್ ಬೆಲ್ಟು ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ಕ್ರಾಸ್ ಬೆಲ್ಟು ಲಾಸ್ಟಲ್ಲಿ ತೋರಿಸ್ತೀನಿ. ಸ್ಲೀವ್ಸ್ಗೆ ಲೈನಿಂಗ್ನ 4 ಫೋಲ್ಡ್ನ ಮಾಡ್ಕೊಳ್ಬೇಕು. ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ಫಸ್ಟು ನೀಟಾಗಿ ಕಟ್ ಮಾಡ್ಕೊಳ್ಬೇಕು.
ಇದರಲ್ಲಿ ನೀವು ಯಾವ ಮೆಜರ್ಮೆಂಟ್ಸ್ ತೊಗೊಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. Length, blouse length, front deep, back deep, chest measurement ಮತ್ತು ವೇಸ್ಟ್ ಮೆಜರ್ಮೆಂಟು, ಓಕೆನಾ. ಹಾರ್ಮೋಲ್ ರೌಂಡಿಂಗ್ ತೊಗೊಂಡ್ರು ಓಕೆ, ತೊಗೊಳ್ದಿದ್ರು ಓಕೆ, ಕರೆಕ್ಟಾಗಿ ಬರುತ್ತೆ, ಏನು ಟೆನ್ಷನ್ ತೊಗೊಳ್ಬೇಡಿ. Next sleeve length, sleeve loose. ಇಷ್ಟಾದರೂ ನೀವು ಕಂಪಲ್ಸರಿ ಮೆಜರ್ಮೆಂಟ್ಸ್ ತೊಗೊಂಡ್ರೆ ಇನ್ನು ಮಿಕ್ಕಿರೋ ಮೆಜರ್ಮೆಂಟ್ಸು ಏನಿದಾವೋ ಅವನ್ನೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ, ಅದ್ರ ಪ್ರಕಾರ ನೀವು ಫಾಲೋ ಮಾಡಿ. ಸ್ಲೀವ್ ಲೆಂತು ಒಂದು 4 ಇಂಚ್ ಇತ್ತು ಅಂದ್ಕೊಳ್ಳಿ, ಅದಕ್ಕೊಂದು ಅರ್ಧ ಇಂಚು ಎಕ್ಸ್ಟ್ರಾ ಒಂದು ಮಾರ್ಜಿನ್, ಅರ್ಧ ಇಂಚ್ ಸೇರಿಸ್ಕೊಂಡು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ನ ಮಾಡಿಕೊಂಡ್ರೆ ಇಲ್ಲಿಂದ ಈ ಮಾರ್ಜಿನ್ ಮಾರ್ಕಿಂದ ನೀವು ಓಕೆನಾ 3 ಇಂಚಿಗೆ ಒಂದು ಮಾರ್ಕ್ ಮಾಡಿ. ಇದು ಆರ್ಮೋಲ್ ಡೌನಿಂಗು. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. 30 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಸ್ಲೀವ್ದು ಆರ್ಮೋಲ್ ಡೌನಿಂಗು 3 ಇಂಚು fix, no doubt. Next armhole rounding ಅಳತೆ ಬ್ಲೌಸಲ್ಲಿ ನೀವು ಆಲ್ರೆಡಿ ಕಟ್ ಮಾಡಿರ್ತೀರಲ್ವ, ಇದರ ಪ್ರಕಾರ ಆದರೂ ನೀವು ಮಾರ್ಕ್ನ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನೀವು ಬಾಡಿ ಮೆಜರ್ಮೆಂಟ್ಸ್ ಏನಾದರೂ ತೊಗೊಂಡಿದ್ದರೆ ಅದರ ಪ್ರಕಾರ ಆದರೂ ನೀವು ಮಾರ್ಕ್ನ ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಬಾಡಿ ಮೆಜರ್ಮೆಂಟ್ಸ್ಗೆ blouse cutting ಮಾಡಬೇಕಾದ್ರೆ ಸ್ಲೀವ್ಸ್ದು ಹಾರ್ಮೋಲ್ ಡೌನಿಂಗು ಈಗ ಒಂದು 7 ಇಂಚ್ ಇತ್ತು ಅಂದ್ಕೊಳ್ಳಿ, ಓಕೆನಾ. ಅಂದರೆ ಒಂದು ಸೈಡ್ ನಾವು ಮೆಜರ್ಮೆಂಟ್ ಮಾಡಿದಾಗ 7 ಇಂಚ್ ಇದ್ದರೆ ಅದರಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ನಾವು ಸ್ಟ್ರೈಟಾಗಿ ಟೇಪ್ ಇಟ್ಟಿರ್ತೀವಿ, ಹಾಗಾಗಿ ಅರ್ಧ ಇಂಚ್ ಕಡಿಮೆ ಮಾಡಿ ಹಾರ್ಮೋಲ್ ರೌಂಡಿಂಗ್ದು ಸ್ಲೀವ್ಸಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನೆಕ್ಸ್ಟು ಸ್ಲೀವ್ ಲೂಸು ನೀವು ಎಷ್ಟು ತೊಗೊಂಡಿರ್ತೀರೋ ಅಷ್ಟು ಸ್ಲೀವ್ ಶೇಪು ಮಾರ್ಕ್ ಮಾಡಿಕೊಂಡು ಸ್ಲೀವ್ದು ಕಟ್ ಮಾಡಿದರೆ ಆಯಿತು. ಫ್ರಂಟು ಮತ್ತು back sleeve shape, armhole shape. ಇದರಲ್ಲಿ ಎರಡು ಲೇಯರ್ನ ಓಪನ್ ಮಾಡಿಕೊಂಡು ಫ್ರಂಟ್ ಸೈಡು ಇಲ್ಲಿಂದನೇ ನೀವು ಆರ್ಮೋಲ್ ಶೇಪ್ನ ಕಟ್ ಮಾಡ್ಬೋದು. ಇದು ಸ್ಲೀವ್ಸು. ಸ್ಲೀವ್ಸ್ಗೆ ಆರ್ಮೋಲ್ ಡೌನಿಂಗ್ ಫಿಕ್ಸು 3 ಇಂಚು. ಇನ್ನು ನೀವು ಲೆಂತು ಮತ್ತು ಲೂಸ್ ಕಂಪಲ್ಸರಿ ತೊಗೊಳ್ಬೇಕು. ಹಾರ್ಮೋಲ್ ರೌಂಡಿಂಗು ಎಷ್ಟಿರುತ್ತೋ ನೋಡಿಕೊಂಡು ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಇದರಲ್ಲಿ ಫಿಕ್ಸ್ ಮೆಜರ್ಮೆಂಟ್ ಸ್ಲೀವ್ಸಲ್ಲಿ ಅಂದರೆ ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗು 3 ಇಂಚು, 3 ಇಂಚು ಫಿಕ್ಸ್. ಅದರಲ್ಲಿ ನೀವೇನು ಡೌಟ್ನ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ನೆಕ್ಸ್ಟು ಕ್ರಾಸ್ ಬೆಲ್ಟು. ಯಾವುದಾದ್ರೂ ಒಂದು ಸೈಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ.
ಈಗ ಫಸ್ಟು ಸೊಂಟದ ಅಳತೆ ಇರುತ್ತಲ್ವ, ಸೊಂಟದ ಅಳತೆ ಅಂದರೆ ಈಗ 26 ಇಂಚು ಸೊಂಟದ ಅಳತೆ ವೇಸ್ಟ್ ಮೆಜರ್ಮೆಂಟ್ ಇದ್ದರೆ ಅದರಲ್ಲಿ 1/4 ಭಾಗ ಎಷ್ಟು ಬರುತ್ತೆ, 6.5 ಇಂಚು ಬರುತ್ತಲ್ವ. ಆ ರೀತಿ ಸೊಂಟದ ಅಳತೆ ನಾವು ಇಲ್ಲೇ ನೀವು ಅಳತೆ ಮಾಡ್ಕೊಳ್ಬೋದು, ಎಷ್ಟು ಇಂಚು ಸೊಂಟದ ಅಳತೆ ಬಂತು ಅಂತ. ಅದನ್ನು ಅಳತೆ ಮಾಡಿಕೊಂಡು ಈ ಕಡೆ ಸೈಡ್ ಒಂದು 1/4 ಇಂಚು ಬಿಟ್ಟು ಆ ಸೊಂಟದ ಅಳತೆಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಂದ 2 ಇಂಚ್ ಎಕ್ಸ್ಟ್ರಾ. ಇಲ್ಲಿ 1/4 ಇಂಚ್ ಏನಕ್ಕೆ ಬಿಡಿ ಅಂದರೆ ಇದು ಉಕ್ಸ್ಪಟ್ಟಿಗೆ ಹೋಗುತ್ತೆ 1/4 ಇಂಚ್. ಇಲ್ಲಿ 4 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ ಒಂದು ಸೈಡು ಉಕ್ಸ್ಪಟ್ಟಿ ಕಡೆ, ಈ ಕಡೆ ಸೈಡು 3.5 ಇಂಚ್ ಮಾರ್ಕ್ ಮಾಡಿ. ಯಾವುದೇ ಡೌಟ್ ಇಟ್ಕೊಳ್ಬೇಡಿ, 3.5 ಇಂಚು 4 ಇಂಚ್ ಮಾರ್ಕ್ ಮಾಡಿ. ಈ ಕ್ರಾಸ್ ಬೆಲ್ಟ್ ಶೇಪ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ. ಯಾವುದೇ ಡೌಟ್ ಇಟ್ಕೊಳ್ಬೇಡಿ, ಯಾವುದೇ ಕನ್ಫ್ಯೂಷನ್ ಇಟ್ಕೊಳ್ಬೇಡಿ. ಉಕ್ಸ್ ಪಟ್ಟಿ ಕಡೆ 4 ಇಂಚು, ಸೈಡ್ ಫಿಟ್ಟಿಂಗ್ ಕಡೆ 3.5 ಇಂಚ್ ಮಾರ್ಕ್ ಮಾಡಿ. ಓಕೆನಾ? ಕ್ರಾಸ್ ಬೆಲ್ಟ್ನ ಕಟ್ ಮಾಡಿ. ಇದು ಸೈಡ್ ಫಿಟ್ಟಿಂಗ್ ಕಡೆ, ಇದು ಉಕ್ಸ್ ಪಟ್ಟಿ ಕಡೆ ಬರುತ್ತೆ. ಇದು ಕಂಪ್ಲೀಟ್ ನಿಮಗೆ 30 ಇಂಚು ಬಾಡಿ ಮೆಜರ್ಮೆಂಟ್, ಚೆಸ್ಟ್ ಮೆಜರ್ಮೆಂಟ್ಗೆ ಬ್ಲೌಸ್ ಕಟಿಂಗು. ಇದರಲ್ಲಿ ಫಿಕ್ಸ್ಡ್ ಮೆಜರ್ಮೆಂಟ್ಸ್ ಇದೆ ಫಾರ್ಮುಲಾ ಪ್ರಕಾರ. ಈಸಿಯಾಗಿ ಯಾವುದೇ ಡೌಟ್ ಇಲ್ಲದೆ ನೀವು ಮಾರ್ಕಿಂಗ್ ಮಾಡಿ, ಕಟಿಂಗ್ ಮಾಡಿ, ಸ್ಟಿಚಿಂಗ್ ಮಾಡಿ, ರಿಸಲ್ಟ್ ಮಾತ್ರ 100% ನಿಮಗೆ ಫಿಟ್ಟಿಂಗು ರಿಸಲ್ಟು 100% ಬರುತ್ತೆ. ಓಕೆ, ಟ್ರೈ ಮಾಡಿ ನೋಡಿ. ಇಷ್ಟು ಈ ವಿಡಿಯೋದಲ್ಲಿ ನಿಮಗಿದು 100% ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ನನಗೆ ಅನಿಸುತ್ತೆ. ನಿಮಗೇನಾದರೂ ಯೂಸ್ ಆಗುತ್ತೆ ಅಂತ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.